ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ರಿಂಕು ಸೂರ್ಯ ದೊಡ್ಡ ಚಮತ್ಕಾರ, ಸೂಪರ್ ಓವರ್ನಲ್ಲಿ ಗೆದ್ದ ಟೀಮ್ ಇಂಡಿಯಾ. ಅಂದರೆ India versus Sri Lanka third T twenty ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಸರಣಿಯಲ್ಲಿ ಟೀಮ್ ಇಂಡಿಯಾ ಶ್ರೀಲಂಕಾವನ್ನು ತ್ರೀ ಜೀರೋ ಅಂತರದಿಂದ ವೈಟ್ ವಾಶ್ ಮಾಡಿದೆ. ಈ ಮೂಲಕ ಟೀಮ್ ಇಂಡಿಯಾ ಇದೀಗ ಗೌತಮ್ ಗಂಭೀರ್ ಅವರ ಹೆಡ್ ಕೋಚ್ ಅಲ್ಲಿ ತ್ರೀ ಜೀರೋ ಅಂದರೆ ಮೊದಲ ವೈಟ್ ವಾಶ್ ಮಾಡಿತು. ಬಟ್ ಈ ಒಂದು ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಶ್ರೀಲಂಕಾ ತಂಡ ಮೊದಲು ಬಾಲಿಂಗ್ ಮಾಡಿತ್ತು. ಇದೇ ಥರ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತೇಳು ರನ್ ಗಳಿಸಿತ್ತು. ನೂರ ಮೂವತ್ತೆಂಟು ರನ್ ಟಾರ್ಗೆಟ್ ಕೂಡ ಶ್ರೀಲಂಕಾ ತಂಡಕ್ಕೆ ನೀಡಿತ್ತು. ಬಟ್ ಶ್ರೀಲಂಕಾ ತಂಡ ಎಂಟು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತ ಏಳು ರನ್ ಮಾತ್ರ ಗಳಿಸಿತು. ಹೀಗಾಗಿ ಪಂದ್ಯ ಕೂಡ ಇಲ್ಲಿ ಟೈ ಆಯಿತು. India won the super over ಅಂತ ಹೇಳ್ಬೋದು. ಅಂದರೆ ಐದು ಬಾಲ್ ಲೆಫ್ಟ್ ಇರುವಾಗಲೇ ಟೀಮ್ ಇಂಡಿಯಾ ಸೂಪರ್ ಓವರ್ನಲ್ಲಿ ಗೆದ್ದಿದೆ. ಇನ್ನು ಮೊದಲು ಬ್ಯಾಟ್ ಅಂದರೆ ಸೂಪರ್ ಓವರ್ನಲ್ಲಿ ಬ್ಯಾಟ್ ಮಾಡಿದ ಶ್ರೀಲಂಕಾ ತಂಡ ಕೇವಲ ಟಾರ್ ಎರಡು ರನ್ಗೆ ಎರಡು ವಿಕೆಟ್ ಕಳೆದುಕೊಂಡಿತು. ಅಂದರೆ ಇರೋದೇ ಇಲ್ಲಿ ಮೂರು ವಿಕೆಟ್. ಹೀಗಾಗಿ ಕುಶಾಲ್ ಮೆಂಡಿಸ್ ಮತ್ತು ಕುಶಾಲ್ ಪೆರೇರ ಅವರು ಇದೀಗ ಆಡಿದರು. ಅಂದರೆ ಕುಶಾಲ್ ಮೆಂಡಿಸ್ ಒಂದು ರನ್ ಆಡಿದರೆ ಕುಶಾಲ್ ಪೆರೇರ ಸೊನ್ನೆಗೆ ಔಟ್ ಆದರೆ ಪತ್ತು ಸಂಘ ಕೂಡ ಸೊನ್ನೆಗೆ ಔಟ್ ಆದರು. ಹೀಗಾಗಿ ಟೀಮ್ ಇಂಡಿಯಾ ಪರ ವಾಷಿಂಗ್ಟನ್ ಸುಂದರ್ ಅವರು ಸೂಪರ್ ಓವರ್ನಲ್ಲಿ ಬಾಲ್ ಮಾಡಿ ಎರಡು ವಿಕೆಟ್ ಪಡೆದರು. ಇನ್ನು ಮೂರು ರನ್ ಟಾರ್ಗೆಟ್ ಟೀಮ್ ಇಂಡಿಯಾಗೆ ಶ್ರೀಲಂಕಾ ತಂಡ ನೀಡಿತ್ತು. ಬಟ್ ಟೀಮ್ ಇಂಡಿಯಾ ಮೊದಲನೇ ಬಾಲಿಗೆ ಸೂರ್ಯಕುಮಾರ್ ಯಾದವ್ ಅವರು ಮಹೇಶ್ ತೀಕ್ಷಣ ಅವರ ಬಾಲಿಗೆ ಫೋರ್ ಹೊಡೆದ್ರ ಮೂಲಕ ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ಟರು. ಇನ್ನೂ ಐದು ಬಾಲ್ ಲೆಫ್ಟ್ ಇರುವಾಗಲೇ ಟೀಮ್ ಇಂಡಿಯಾ ಸರಣಿಯನ್ನು ವೈಟ್ ವಾಶ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. Thank you.